ಎಲ್ಲರ ಮನದಲ್ಲೂ ಸಂತೋಷ ಮನೆ ಮಾಡಿತ್ತು. ನೋಡಣ್ಣ, ನಮ್ಮ ಹುಡುಗಿ ಕಡೆಯಿಂದ ಒಂದು ಪ್ರಾಬ್ಲಮ್ ಇದೆ, ನೀನೇ ಸುಧಾರಿಸ್ಕೋಬೇಕು ಎಂದನು ಸಿದ್ದು. ಅವನ ಮಾತಿಗೆ ಗಾಬರಿಯಿಂದ ಎಲ್ಲರೂ ಅವನ ಮುಖವನ್ನೇ ನೋಡುತ್ತಿದ್ದರು. ಆಗ ಮೋಹನ್, ಏನದು ಹೇಳು ಸಿದ್ದು ಎಂದು ಗಾಬರಿಯಿಂದ ಕೇಳಿದನು. ಈ ಕೋತಿಗೆ ಅಡುಗೆನೇ ಮಾಡಕ್ಕೆ ಬರಲ್ಲ ಎಂದು ಜೋರಾಗಿ ನಕ್ಕನು ಸಿದ್ದು. ಅರೆ, ಅದರಲ್ಲೇನಿದೆ ಬಿಡೋ, ಯೂಟ್ಯೂಬ್ ನೋಡಿ ಮಾಡ್ತಾರೆ ಎಂದು ಹೇಳಿದನು ಮೋಹನ್. ಅವನ ಮಾತಿಗೆ ಎಲ್ಲರೂ ಜೋರಾಗಿ ನಕ್ಕರು. ಲೋ ಸಿದ್ದು, ಅವಳು ನಿನ್ನ ಅತ್ತಿಗೆ ಆಗೋಳ್ ಕಣೋ, ಅವಳಿಗೆ ಹಾಗೆಲ್ಲ ಕಾಡಿಸ್ಬೇಡ ಎಂದು ಗದರಿದರು ಗಣೇಶ್ ಅವರು. ಈ ಕೋತಿನ ನಾ ಅತ್ತಿಗೆ ಅನ್ಬೇಕಾ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ನಗುತ್ತಾ ಸ್ವಾತಿ ಮುಖವನ್ನೊಮ್ಮೆ ನೋಡಿದ ಸಿದ್ದು. ಅರೆ, ಇದೇನಿದು, ಎಲ್ಲರೂ ಖುಷಿಯಾಗಿದ್ದಾರೆ, ಇವಳ್ಯಾಕೆ ಡಲ್ ಆಗಿದ್ದಾಳೆ? ಇವಳಿಗೆ ಅಣ್ಣ ಇಷ್ಟ ಆಗ್ಲಿಲ್ವಾ? ಇವಳ ಮನಸ್ಸಲ್ಲಿ ಏನಿದೆ? ಅಂಕಲ್ ಅವಳ ಜೊತೆಗೇ ಇರೋ ಹಾಗೆ ಆಯಿತು, ಇನ್ನೂ ಯಾಕೆ ಡಲ್ ಆಗಿದ್ದಾಳೆ ಎಂದು ಯೋಚಿಸತೊಡಗಿದನು. ಎಲ್ಲರೂ ರಾಜಾರಾಮ್ ಅವರಿಗೆ ಹೊರಡ್ತೀವಿ ಎಂದು ಹೇಳಿ ಅಲ್ಲಿಂದ ಹೊರಟರು. ಅತ್ತೆ, ನಾನು ಸ್ವಾತಿ ಜೊತೆ ಇಲ್ಲೇ ಇರ್ತೀನಿ, ಸಂಜೆ ಮನೆಗೆ ಬರ್ತೀನಿ ಎಂದಳು ಸಾಕ್ಷಿ. ಆಯ್ತಮ್ಮ ಇರು, ಸಂಜೆ ಸಿದ್ದುನ ಕಳಿಸ್ತೀನಿ ಎಂದು ಹೇಳಿ ಅಲ್ಲಿಂದ ಹೊರಟರು ಪವಿತ್ರ ಅವರು. ಇತ್ತ ರಾಜಾರಾಮ್ ಅವರು, ಅಮ್ಮು ನಾ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ, ಹುಷಾರು ಎಂದು ಅಲ್ಲಿಂದ ಹೊರಟರು. ಇತ್ತ ಸ್ವಾತಿ ಮತ್ತು ಸಾಕ್ಷಿ ಮಾತು ಶುರು ಮಾಡಿದರು. ಏನು ಸ್ವಾತಿ, ನಿಂಗೆ ಈ ಮದುವೆ ಇಷ್ಟ ಆಗಲಿಲ್ವಾ, ಯಾಕೆ ಮಂಕಾಗಿದೆಯಾ ಎಂದು ಕೇಳಿದಳು ಸಾಕ್ಷಿ. ಹಾಗೇನಿಲ್ಲ, ಸ್ವಲ್ಪ ಸುಸ್ತು ಅದಕ್ಕೆ ಅಷ್ಟೇ, ಬೇರೆ ಏನೂ ಇಲ್ಲ ಎಂದು ಸುಳ್ಳು ಹೇಳಿದಳು ಸ್ವಾತಿ. ಆಯ್ತು ಸ್ವಾತಿ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು ಸ್ವಾತಿ ಎಂದಳು ಸಾಕ್ಷಿ. ಏನು ಹೇಳು ಸಾಕ್ಷಿ ಎಂದಳು ಸ್ವಾತಿ. ನಾನು ಸಿದ್ದುನ ತುಂಬ ಪ್ರೀತಿಸ್ತಿದ್ದೀನಿ ಸ್ವಾತಿ, ಆದರೆ ಅವನ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ನಿಂಗೇನಾದರೂ ಗೊತ್ತಾ ಕೇಳಿದಳು ಸಾಕ್ಷಿ. ಏನು ಹೇಳ್ತಿದೀಯಾ ಸಾಕ್ಷಿ ಎಂದು ಗಾಬರಿಯಿಂದ ಕೇಳಿದಳು ಸ್ವಾತಿ. ಹೌದು ಸ್ವಾತಿ, ನಾನು ಸಿದ್ದುನ ತುಂಬ ವರ್ಷಗಳಿಂದ ಲವ್ ಮಾಡ್ತಿದ್ದೀನಿ, ಅವನಂದರೆ ನನಗೆ ಪ್ರಾಣ ಕಣೆ ಎಂದಳು ಸಾಕ್ಷಿ. ಆದರೆ ಅವನು ನಾನು ಒಪ್ಕೋತಾನೋ ಇಲ್ವೋ ಅಂತ ಟೆನ್ಷನ್ ನನಗೆ ಎಂದಳು ಸಾಕ್ಷಿ. ಅವನ ಮನಸ್ಸಲ್ಲಿ ಏನಿದೆ ನಂಗೆ ಗೊತ್ತಿಲ್ಲ ಸಾಕ್ಷಿ, ಆದರೆ ಇವಾಗ ನಿನ್ನ ಎಜುಕೇಷನ್ ಕಂಪ್ಲೀಟ್ ಆಗಲಿ, ಆಮೇಲೆ ಮಾತಾಡು ಸರಿನಾ? ಇವಾಗಲೇ ನೀನು ಅವನ ಮುಂದೆ ಪ್ರೀತಿ ವಿಷಯ ಮಾತಾಡಿದರೆ ಓದೋ ಟೈಮಲ್ಲಿ ಇದೆಲ್ಲ ಬೇಕಾ ಅಂತ ಸುಮ್ಮನೆ ರೇಗ್ತಾನೆ ಎಂದಳು ಸ್ವಾತಿ. ಆಯಿತು ಸ್ವಾತಿ, ನೀ ಹೇಳ್ದಂಗೆ ಮಾಡ್ತೀನಿ, ಇನ್ನು 3 ವರ್ಷ ಅಷ್ಟೇ, ನನ್ನ ಡಿಗ್ರಿ ಮುಗಿದ ಮೇಲೆ ಹೇಳ್ತೀನಿ ಎಂದಳು ಸಾಕ್ಷಿ. ಆಯಿತು ಸಾಕ್ಷಿ, ಮತ್ತೇನಂತೀಯ ಎಂದಳು ಸ್ವಾತಿ. ಸಿದ್ದು ನನ್ನ ಪ್ರೀತಿನ ಒಪ್ಕೋತಾನ ಸ್ವಾತಿ ಎಂದು ಭಯದಲ್ಲೇ ಕೇಳಿದಳು ಸಾಕ್ಷಿ. ಹ್ಞೂ ಕಣೆ, ಒಪ್ಕೋತಾನೆ, ನೀವಿಬ್ಬರು ಜೀವನದಲ್ಲಿ ಚೆನ್ನಾಗಿರ್ತೀರಾ ಎಂಬ ಸ್ವಾತಿ ಮಾತಿಗೆ ಖುಷಿಯಿಂದ ಆನಂದ ಬಾಷ್ಪ ಹರಿಸಿದಳು ಸಾಕ್ಷಿ. ಇತ್ತ ಮನೆಗೆ ಬಂದ ಸಿದ್ದು ಮತ್ತು ಮೋಹನ್ ಫ್ಯಾಮಿಲಿ ಮಾತನಾಡುತ್ತಾ ಕುಳಿತುಕೊಳ್ಳುತ್ತಾರೆ. ಎಲ್ಲರ ಬಾಯಲ್ಲೂ ಸ್ವಾತಿಯದೇ ವಿಚಾರ.
ಇದನ್ನು ನೋಡುತ್ತಿದ್ದ ಸಿದ್ದುಗೆ ಖುಷಿಯೋ ಖುಷಿ. ಈ ಸಮಯದಲ್ಲಿ ಪ್ರಿಯಾಂಕಾ ಸಿದ್ದುವಿಗೆ ಕಾಲ್ ಮಾಡುತ್ತಾಳೆ. ಅಲೋ ಹೇಳು ಪ್ರಿಯಾಂಕಾ, ಏನು ವಿಷಯ? ಇವತ್ತು ನೀನು ಸ್ವಾತಿ ಕಾಲೇಜಿಗೆ ಬಂದಿರಲಿಲ್ಲ ಅಲ್ವಾ, ಅದಕ್ಕೆ ಕಾಲ್ ಮಾಡಿದೆ. ಇವಳ ಮುಂದೆ ಇವಾಗಲೇ ನಿಜ ಹೇಳೋದು ಬೇಡ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ, ಹೌದಾ, ಏನಿಲ್ಲ, ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅದಕ್ಕೆ ಇಬ್ಬರು ಬಂದಿರಲಿಲ್ಲ ಎಂದನು. ಓ ಹೌದಾ ಸಿದ್ದು, ಆಯಿತು, ನಾನು ನಿನ್ನ ಜೊತೆ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ಫ್ರೀ ಇದೆಯಾ? ಆ ಹೇಳು ಪ್ರಿಯಾಂಕಾ, ಫ್ರೀ ಇದ್ದೀನಿ. ಒಂದು ವಾರ ಆಯಿತು ಸಿದ್ದು, ನೀನು ಯಾವಾಗ ಕಾಲೇಜಲ್ಲಿ ಇರಲ್ಲ ಅವಾಗೆಲ್ಲ ಸ್ವಾತಿ ಯಾರ ಜೊತೆಗೋ ಫೋನ್ನಲ್ಲಿ ಮಾತಾಡ್ತಿರ್ತಾಳೆ ಕಣೋ. ಕೇಳಿದ್ರೆ ನನ್ನ ಫ್ರೆಂಡ್ ನಯನ ಅಂದ್ಲು ಕಣೋ. ನಯನ ಅಂತ ಹೇಳಿದ್ಲು ಅಲ್ವಾ, ಮತ್ತೆ ಯಾಕೆ ನಂಗೆ ಹೇಳ್ತಿದೀಯಾ ಎಂದನು ಸಿಟ್ಟಿನಿಂದ. ಸಿಟ್ಟಾಗಬೇಡ ಸಿದ್ದು, ಅವಳು ಏನೂ ತಪ್ಪು ಮಾಡಬಾರ್ದು ಅಂತ ನಿಂಗೆ ಹೇಳ್ದೆ ಅಷ್ಟೇ ಕಣೋ, ಬೇರೆ ಏನೂ ಇಲ್ಲ. ಅವಳು ಏನೂ ತಪ್ಪು ಮಾಡಲ್ಲ, ಓಕೆ? ಅವಳ ಬಗ್ಗೆ ನೀನು ಥಿಂಕ್ ಮಾಡೋ ಅವಶ್ಯಕತೆ ಇಲ್ಲ. ಅವಳಿಗೆ ಮುಂದಿನ ತಿಂಗಳು ಎಂಗೇಜ್ಮೆಂಟ್ ಇದೆ. ಇದೇ ಥರ ಅವಳ ಬಗ್ಗೆ ಬೇರೆ ಯಾರ ಹತ್ರ ಆದರೂ ಮಾತಾಡಿದರೆ ಸರಿ ಇರಲ್ಲ ನೋಡು ಎಂದು ಗದರಿದನು. ಏನು, ಎಂಗೇಜ್ಮೆಂಟ್ ಇದೆಯಾ, ಯಾವಾಗ ಎಂದು ಆಶ್ಚರ್ಯದಿಂದ ಕೇಳಿದಳು. ನೋಡು ಪ್ರಿಯಾಂಕಾ, ಅದು ನಿಂಗೆ ಬೇಡದೇ ಇರೋ ವಿಷಯ. ಎಲ್ಲರ ವಿಷಯದಲ್ಲೂ ಎಂಟರ್ ಆಗೋದನ್ನ ಮೊದಲು ಬಿಡು ಎಂದು ರೇಗಿ ಅವಳ ಮಾತಿಗೂ ಕಾಯದೆ ಕಾಲ್ ಕಟ್ ಮಾಡಿದನು. ಇವಳು ಹೀಗೆ ಏನಾದರೂ ಒಂದು ಹೇಳ್ತಾನೆ ಇರ್ತಾಳೆ ಎಂದು ಮನದಲ್ಲೇ ಬೈದುಕೊಳ್ಳುತ್ತಾನೆ. ಸ್ವಾತಿ ನಯನಾಗೆ ಫೋನ್ ಮಾಡೋದಾ? ಸಾಧ್ಯನೇ ಇಲ್ಲ. ಅವಳೆಲ್ಲಿದ್ದಾಳೋ ಏನೋ. ಹಂಗಾದ್ರೆ ಸ್ವಾತಿ ಯಾರ ಜೊತೆ ಫೋನ್ನಲ್ಲಿ ಮಾತಾಡ್ತಾ ಇದ್ದಿದ್ದು? ಅದು ಕಾಲೇಜಲ್ಲಿ ನಾನು ಇರದೇ ಇರೋ ಟೈಮಲ್ಲಿ. ಈ ಪ್ರಿಯಾಂಕಾ ಮಾತು ಕೇಳಿ ನಾನು ಏನೇನೋ ಥಿಂಕ್ ಮಾಡ್ತಿದ್ದೀನಿ. ನನ್ನ ಅಮ್ಮು ಏನು ಅಂತ ನಂಗೆ ಗೊತ್ತು. ಈ ವಿಷಯನ ಅಮ್ಮು ಜೊತೆ ಯಾವತ್ತೂ ಮಾತಾಡಬಾರ್ದು, ಅವಳು ಬೇಜಾರಾಗ್ತಾಳೆ ಎಂದುಕೊಂಡು ಸುಮ್ಮನಾದನು. ಇತ್ತ ನಿತ್ಯ ಮುತ್ತುಗೆ ಕಾಲ್ ಮಾಡಿ ಸ್ವಾತಿ ಎಂಗೇಜ್ಮೆಂಟ್ ವಿಷಯ ತಿಳಿಸಿದಳು. ಅದನ್ನು ಕೇಳಿದ ಮುತ್ತು ಮುಂದೆ ಏನು ಮಾಡಬೇಕು ಎಂದು ತೋಚದೆ ಕಂಗಾಲಾದನು. ಸಂಜೆಯಾಗುತ್ತಿದ್ದಂತೆ ಸಿದ್ದು ಸ್ವಾತಿ ಮನೆಗೆ ಬಂದನು. ಏನ್ ಸಿದ್ದು, ಯಾಕೆ ಲೇಟ್ ಮಾಡಿದೆ ಎಂದು ಕೇಳಿದಳು ಸಾಕ್ಷಿ. ಪುಟ್ಟಿನ ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಂಡು ಬರೋಕೆ ಹೋಗಿದ್ದೆ ಕಣೆ, ಅದಕ್ಕೆ ಲೇಟಾಯ್ತು ಎಂದನು ಸಿದ್ದು. ಏನ್ ಕೋತಿ, ಏನು ನೋಡ್ತಿದೀಯಾ, ಕಾಫಿ ಮಾಡಿ ಹೋಗು ಎಂದು ಸ್ವಾತಿಗೆ ಹೇಳಿದನು ಸಿದ್ದು. ನಂಗೇನು ಮಾಡಕ್ಕೆ ಬರಲ್ಲ, ಬೇಕಿದ್ರೆ ನೀನೇ ಮಾಡಿ ಹೋಗು ಎಂದಳು ಸ್ವಾತಿ. ಎಷ್ಟು ಕೊಬ್ಬಿದೆ ನೋಡು, ಸ್ವಲ್ಪ ಕಡಿಮೆ ಮಾಡು ಎಂದು ಸಿದ್ದು ಸ್ವಾತಿಗೆ ಕಾಡಿಸಿದನು.
ಲೇ ಸ್ವಾತಿ, ಅಣ್ಣ ನಿನ್ನ ನಂಬರ್ ಕೇಳ್ತಿದ್ದಾನೆ, ಕೊಡ್ಲಾ ಎಂದು ಕೇಳಿದನು ಸಿದ್ದು. ಏನ್ ಬೇಕಾಗಿಲ್ಲ ಎಂದು ಸಿಟ್ಟಿನಿಂದ ಹೇಳಿದಳು ಸ್ವಾತಿ. ಇವಳು ಯಾಕೆ ಈ ಥರ ಆಡ್ತಿದ್ದಾಳೆ, ಇವಳಿಗೆ ಅಣ್ಣ ಇಷ್ಟ ಆಗ್ಲಿಲ್ವಾ ಎಂದು ಮನದಲ್ಲೇ ಯೋಚಿಸುತ್ತಾ, ಆಯ್ತು ಅಮ್ಮು, ನಾವು ಹೊರಡ್ತೀವಿ, ಲೇಟಾಗುತ್ತೆ ಎಂದು ಸಾಕ್ಷಿಯನ್ನು ಕರೆದುಕೊಂಡು ಮನೆಗೆ ಹೋದನು. ಮಾರನೇ ದಿನ ಮಾರ್ಕೆಟಿಂದ ಬಂದ ಸಿದ್ದು, ಅಮ್ಮ ಕಾಫಿ ಕೊಡು ಎನ್ನುತ್ತಾ ಅಡುಗೆ ಮನೆಗೆ ಬಂದ.
ಸಿದ್ದು, ಸ್ವಾತಿ ಬಂದಿದ್ದಾಳೆ ಕಣೋ, ಟೆರೆಸ್ ಮೇಲೆ ಇದ್ದಾಳೆ, ನೀ ಬಂದ್ರೆ ಕಳ್ಸು ಎಂದಿದ್ದಾಳೆ. ಹೋಗಪ್ಪ, ಮಾತಾಡಿ ಅವಳನ್ನು ಕರ್ಕೊಂಡ್ಬಾ, ಅಷ್ಟರಲ್ಲಿ ಕಾಫಿ ರೆಡಿ ಮಾಡಿರ್ತೀನಿ ಎಂದರು ಪವಿತ್ರ ಅವರು. ಆಯ್ತಮ್ಮ ಎಂದು ಟೆರೆಸ್ ಮೇಲೆ ಹೋದನು ಸಿದ್ದು. ಟೆರೆಸ್ ಮೇಲೆ ಕುಳಿತು ಅಳುತ್ತಿದ್ದ ಸ್ವಾತಿಯನ್ನು ನೋಡಿದ ಸಿದ್ದು ಶಾಕ್ಗೆ, ಏನಾಯ್ತು ಅಮ್ಮು, ಯಾಕೋ ಅಳ್ತಿದೀಯಾ ಎಂದು ಅವಳ ಪಕ್ಕ ಬಂದು ಕುಳಿತು ಕೇಳಿದನು ಸಿದ್ದು. ಸಿದ್ದು, ನೀ ಯಾಕೆ ಹೀಗೆ ಮಾಡಿದೆ? ಮೋಹನ್ ಅವರು ನಿಮ್ಮ ಅಣ್ಣ ಅಂತ ಯಾಕೆ ನೀನು ಮೊದಲೇ ಹೇಳಲಿಲ್ಲ? ಅವರು ಅಂತ ಗೊತ್ತಿದ್ರೆ ಮೊದಲೇ ಬರೋದು ಬೇಡ ಅಂತ ಹೇಳ್ಬೋದಿತ್ತು ಕಣೋ. ಇವಾಗ ನೋಡು, ಪರಿಸ್ಥಿತಿ ನಮ್ಮ ಕೈ ಮೀರಿ ಹೋಗಿದೆ. ನಂಗಂತೂ ಏನು ಮಾಡಬೇಕೋ ತಿಳಿತಿಲ್ಲ ಎಂದು ಅಳುತ್ತಾ ಹೇಳಿದಳು.
ಇವಾಗ ಏನಾಯ್ತು ಅಮ್ಮು? ನೀನು ಇಷ್ಟಪಟ್ಟ ಹಾಗೆ ಅಂಕಲ್ನ ನಿಮ್ಮ ಜೊತೆಗೆ ಇಟ್ಕೊಳ್ಳೋಕ್ಕೆ ದೊಡ್ಡಪ್ಪ, ದೊಡ್ಡಮ್ಮ, ಮೋಹನಣ್ಣ ಒಪ್ಕೊಂಡಿದಾರಲ್ವಾ? ಮತ್ತೆ ನಿಂಗೇನೇ ಪ್ರಾಬ್ಲಮ್? ಅಣ್ಣ ಇಷ್ಟ ಆಗಲಿಲ್ವಾ ಎಂದು ಗಾಬರಿಯಿಂದ ಕೇಳಿದನು ಸಿದ್ದು. ಸಿದ್ದು, ಅವರೆಲ್ಲ ಒಳ್ಳೆಯವರು ಕಣೋ, ಆದರೆ ನಾನು ಲವ್ ಮಾಡ್ತಿದ್ದೀನಿ ಕಣೋ ಎಂದು ಜೋರಾಗಿ ಅಳಲು ಶುರು ಮಾಡಿದಳು. ಮಾತಿನ ಕೊನೆಯಲ್ಲಿ ಅಲ್ಲಿಗೆ ಬಂದ ಸಾಕ್ಷಿ ಸ್ವಾತಿ ಮಾತು ಕೇಳಿಸಿಕೊಂಡು, ಅಯ್ಯೋ, ಸ್ವಾತಿ ಸಿದ್ದುಗೆ ಲವ್ ಮಾಡ್ತಿದ್ದಾಳಾ? ನಂಗೆ ಗೊತ್ತೇ ಇರಲಿಲ್ಲ ದೇವ್ರೇ, ನಾ ಎಂಥ ತಪ್ಪು ಮಾಡಿಬಿಟ್ಟೆ? ನಾನು ಸಿದ್ದುನ ಲವ್ ಮಾಡೋ ವಿಷಯ ಸ್ವಾತಿಗೆ ಹೇಳಬಾರ್ದಿತ್ತು ಎಂದು ಮನದಲ್ಲೇ ಕೊರಗುತ್ತಾ ಕೆಳಗಿಳಿದು ರೂಮು ಬಂದು ಸೇರಿದಳು. ಇತ್ತ ಸ್ವಾತಿ ಹೇಳಿದ ಮಾತನ್ನು ಕೇಳಿದ ಸಿದ್ದು, ಏನು ಹೇಳ್ತಿದೀಯಾ ಅಮ್ಮು? ಯಾರನ್ನು ಲವ್ ಮಾಡ್ತಿದೀಯಾ ಹೇಳು, ನಾನೇ ಎಲ್ಲ ಸರಿ ಮಾಡ್ತೀನಿ ಎಂದನು ಸಿದ್ದು. ನಾನು ಅವನನ್ನು ಲವ್ ಮಾಡ್ತಿದ್ದೀನಿ ಕಣೋ, ಆದರೆ ಅವನು ಬೇರೆ ಹುಡುಗಿನ ಲವ್ ಮಾಡ್ತಿದ್ದಾನೆ. ಅವನು ನನಗೆ ಯಾವತ್ತೂ ಸಿಗಲ್ಲ ಕಣೋ ಎಂದು ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡಿದಳು ಸ್ವಾತಿ. ಈ ಥರ ಸಿಚುವೇಶನ್ ಇದ್ದರೆ ಏನು ಮಾಡೋಕ್ಕಾಗಲ್ಲ ಅಮ್ಮು, ಇವಾಗ ಹೇಳು, ನೀ ಏನು ಮಾಡಬೇಕು ಅಂದ್ಕೊಂಡಿದೀಯಾ ಎಂದು ಕೇಳಿದನು ಸಿದ್ದು. ನನ್ನ ಮನಸ್ಸಲ್ಲಿ ಬೇರೆಯವರನ್ನ ಇಟ್ಕೊಂಡು ಮೋಹನ್ ಅವರನ್ನು ಮದುವೆ ಆಗೋಕೆ ಮನಸ್ಸು ಒಪ್ಪಲ್ಲ ಕಣೋ ಎಂದಳು ಸ್ವಾತಿ. ಅಮ್ಮು, ನನ್ನ ಮಾತು ಕೇಳು, ನೀನು ಪ್ರೀತಿಸ್ತಿರೋ ಹುಡುಗ ನಿನ್ನನ್ನು ಪ್ರೀತಿಸ್ತಿದ್ರೆ ನಾನೇ ಏನಾದರೂ ಮಾಡಿ ನಿಮ್ಮ ಮದುವೆ ಮಾಡಿಸ್ತಿದ್ದೆ. ಆದರೆ ಇವಾಗ ಆಗಾಗಲ್ಲ ಅಲ್ವಾ? ಅದಕ್ಕೆ ಸುಮ್ಮನೆ ಮೋಹನ್ ಅಣ್ಣನ್ನ ಮದುವೆ ಆಗು. ಆವಾಗ ನೀನು ಅಂದ್ಕೊಂಡಾಗೆ ಅಂಕಲ್ನ ನಿನ್ನ ಜೊತೆ ಇಟ್ಕೋಬಹುದು, ಮತ್ತು ನಿನ್ನ ಲೈಫ್ ಕೂಡ ಚೆನ್ನಾಗಿರುತ್ತೆ ಕಣೆ. ಸ್ವಲ್ಪ ಯೋಚನೆ ಮಾಡು, ನಿನ್ನ ಡಿಸಿಷನ್ ಹಿಂದೆ ಎಲ್ಲರ ಸಂತೋಷ ಅಡಗಿದೆ.
ಒಂದು ವಾರದಲ್ಲಿ ಏನು ಮಾಡ್ತೀಯಾ ಅನ್ನೋದನ್ನು ಥಿಂಕ್ ಮಾಡಿ ಹೇಳು ಎಂದು ಅಲ್ಲಿಂದ ಹೊರಟು ಕೆಳಗೆ ಬಂದನು ಸಿದ್ದು. ಸ್ವಲ್ಪ ಹೊತ್ತು ಅಲ್ಲೇ ಇದ್ದ ಸ್ವಾತಿ ಕೆಳಗೆ ಬಂದು ಯಾರಿಗೂ ಹೇಳದೆ ಮನೆಗೆ ಹೊರಟಳು ಸ್ವಾತಿ.
ಇತ್ತ ಅಳುತ್ತಾ ಮಲಗಿದ್ದ ಸಾಕ್ಷಿಯನ್ನು ನೋಡಿದ ಪವಿತ್ರ ಅವರು, ಯಾಕಮ್ಮ ಸಾಕ್ಷಿ, ಏನಾಯಿತು, ಯಾಕಳ್ತಿದೀಯಾ ಎಂದು ಕೇಳಿದರು. ಏನಿಲ್ಲ ಅತ್ತೆ, ಸ್ವಲ್ಪ ತಲೆನೋವು ಎಂದು ಕಣ್ಣೀರು ಒರೆಸಿಕೊಂಡಳು ಸಾಕ್ಷಿ. ಯಾಕಮ್ಮ ಸುಳ್ಳು ಹೇಳ್ತೀಯಾ, ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನಿಜ ಹೇಳು, ನನ್ನ ನಿನ್ನ ಅಮ್ಮ ಅಂದ್ಕೊಂಡು ನಿನ್ನ ನೋವು ಏನಂತ ಹೇಳ್ಕೊಳ್ಳಮ್ಮ ಎಂದು ಪ್ರೀತಿಯಿಂದ ಕೇಳಿದರು ಪವಿತ್ರ ಅವರು.
ಅವ್ರ ಕಾಲ್ ಮೇಲೆ ಮಲಗಿ ಅಳುತ್ತಾ, ಅತ್ತೆ, ನಾನು ಸಿದ್ದುನ ಲವ್ ಮಾಡ್ತಿದ್ದೀನಿ ಎಂದು ಹೇಳಿ ಇನ್ನೂ ಜೋರಾಗಿ ಅಳಲು ಶುರು ಮಾಡಿದಳು ಸಾಕ್ಷಿ. ಆಯಿತು ಸಾಕ್ಷಿ, ಅದಕ್ಕೆ ಯಾಕೆ ಅಳ್ತಿದೀಯಾ, ಸಿದ್ದು ಏನಾದರೂ ಬೈದ್ನಾ ಎಂದು ಸಮಾಧಾನದಿಂದ ಕೇಳಿದರು ಪವಿತ್ರ ಅವರು. ಇಲ್ಲ ಅತ್ತೆ, ಸಿದ್ದುಗೆ ನಾನು ಏನೂ ಹೇಳಿಲ್ಲ ಎಂದಳು ಸ್ವಾತಿ. ಒಳ್ಳೆ ಕೆಲಸನೇ ಮಾಡಿದೀಯ ಬಿಡು, ನೀನೇನು ತಲೆ ಕೆಡಿಸ್ಕೋಬೇಡ ಸಾಕ್ಷಿ, ನಾನು ನಿಮ್ಮ ಮಾಮನ ಜೊತೆ ಮಾತಾಡ್ತೀನಿ, ನೀ ಅಳಬೇಡ ಎಂದು ಸಮಾಧಾನ ಮಾಡಿದ್ರು ಪವಿತ್ರ ಅವರು. ಸಾಕ್ಷಿ, ಅತ್ತೆ ಅದು ಆಗಲ್ಲ ಎನ್ನುತ್ತಿದ್ದಂತೆ, ಸ್ವಲ್ಪ ಇರಮ್ಮ, ಅಲ್ನೋಡು ಕಿಟಕಿಯನ್ನ, ಸ್ವಾತಿ ಹೋಗ್ತಿದ್ದಾಳೆ, ನನಗೂ ಹೇಳ್ದೆ ಯಾಕೆ ಹೋಗ್ತಿದ್ದಾಳೆ ಕೇಳ್ಕೊಂಡು ಬರ್ತೀನಿ ತಡಿಯಮ್ಮ ಎಂದು ಹೊರಗೆ ಬಂದರು ಪವಿತ್ರ. ಏನೋ ಸಿದ್ದು, ಏನಾಯಿತು, ಸ್ವಾತಿ ಯಾಕೆ ಒಂದು ಮಾತು ಹೇಳ್ದೆ ಹೋದ್ಲು ಎಂದರು ಪವಿತ್ರ. ಇಲ್ಲ ಅಮ್ಮ, ಅಂಕಲ್ ಫೋನ್ ಮಾಡಿದ್ರು, ಬೇಗ ಬಾ ಅಂತ, ಅದಕ್ಕೆ ಹೋದ್ಲು ಎಂದು ಹೇಳಿದನು ಸಿದ್ದು. ಆಗ ಗಣೇಶ್ ಮತ್ತು ಪುಟ್ಟಿ ಮನೆಗೆ ಬಂದರು. ಎಲ್ಲರೂ ಮನೆಯಲ್ಲಿ ಇದ್ದುದರಿಂದ ಸಾಕ್ಷಿ ಮತ್ತು ಪವಿತ್ರ ಅವರ ಮಾತು ಅಲ್ಲಿಗೆ ನಿಂತು ಬಿಟ್ಟಿತ್ತು. 2 ದಿನ ಕಳೆದರೂ ಸ್ವಾತಿ ಮೋಹನ್ ಬಗ್ಗೆ ಮಾತನಾಡದಿದ್ದನ್ನು ಗಮನಿಸಿದ ಸಿದ್ದು, ಇವತ್ತು ನಾನೇ ಅಮ್ಮು ಜೊತೆ ಮಾತಾಡಬೇಕು, ಏನು ಅನ್ನೋದನ್ನು ತಿಳ್ಕೋಬೇಕು, ಹಾಗೆ ಬಿಟ್ಟರೆ ಮುಂದೆ ತುಂಬ ಪ್ರಾಬ್ಲಮ್ ಆಗುತ್ತೆ ಎಂದು ಯೋಚಿಸಿ ರೆಡಿಯಾಗುತ್ತಿದ್ದಾಗ ಅವರ ಮನೆಗೆ ಮುತ್ತು ಬಂದನು. ಅವನನ್ನು ನೋಡಿದ ಸಿದ್ದು, ಇವನು ನಮ್ಮ ಸೀನಿಯರ್ ಅಲ್ವಾ, ಇವನೇನು ನಮ್ಮ ಮನೆಗೆ ಬಂದಿದ್ದಾನೆ ಎಂದು ಯೋಚಿಸುತ್ತಾ ಬನ್ನಿ ಎಂದು ಒಳಗಡೆ ಕರೆದನು ಸಿದ್ದು. ಇಲ್ಲ, ಸ್ವಲ್ಪ ಮಾತಾಡೋದಿತ್ತು, ಹೊರಗಡೆ ಹೋಗೋಣ ಬಾ ಸಿದ್ದು ಎಂದು ಅವನನ್ನು ಕರೆದುಕೊಂಡು ಹೋದನು. ಸಿದ್ದು, ನಾನು ನಿಮ್ಮ ಸೀನಿಯರ್ ಮುತ್ತು, ನೆನಪಿದ್ದೀನಿ ಅಲ್ವಾ ಎಂದು ಕೇಳಿದನು ಮುತ್ತು. ಹ್ಞೂ ನೆನಪಿದ್ದೀರಾ, ಹೇಳಿ ಏನು ವಿಷಯ ಎಂದು ಕೇಳಿದನು ಸಿದ್ದು. ನಿಮ್ಮ ಫ್ರೆಂಡ್ ಸ್ವಾತಿ ಇದ್ದಾಳೆ ಅಲ್ವಾ, ಅವ್ರದ್ದು ಎಂಗೇಜ್ಮೆಂಟ್ ಅಂತೆ ಮುಂದಿನ ತಿಂಗಳು, ನಿಜನಾ ಎಂದು ಕೇಳಿದನು ಮುತ್ತು. ಹೌದು ನಿಜ, ಯಾಕೆ ಈಗ ಕೇಳ್ತಿದ್ದೀರಾ ಎಂದನು ಸಿದ್ದು. ಸಿದ್ದು, ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನು ಸ್ವಾತಿನ 4 ವರ್ಷದಿಂದ ಮನಸಾರೆ ಪ್ರೀತಿಸ್ತಿದ್ದೀನಿ, ಆದರೆ ಅವಳ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಅವಳು ಈ ಎಂಗೇಜ್ಮೆಂಟ್ಗೆ ಒಪ್ಕೊಂಡಿದ್ದಾಳಾ ಎಂದು ಕೇಳಿದನು ಮುತ್ತು. ಹೌದು, ಅವಳು ಒಪ್ಕೊಂಡಿದ್ದಾಳೆ, ಅವ್ರ ಅಪ್ಪನೂ ಒಪ್ಕೊಂಡಿದ್ದಾರೆ. ಇವಾಗ ಬಂದು ಲವ್ ಅಂತ ಮಾತಾಡ್ತಿದ್ದೀರಲ್ಲ, ನಿಮಗೆ ಸ್ವಲ್ಪ ಆದರೂ ಬುದ್ಧಿ ಇಲ್ವಾ ಎಂದು ರೇಗಿದನು ಸಿದ್ದು.
ಆಗಲ್ಲ ಸಿದ್ದು, ಅವಳಿಗೆ ಈ ಎಂಗೇಜ್ಮೆಂಟ್ ಇಷ್ಟ ಇಲ್ಲ ಅಂದರೆ ನಾನೇ ಹೋಗಿ ಅಂಕಲ್ ಹತ್ರ ಮಾತಾಡ್ತೀನಿ ನನ್ನ ಪ್ರೀತಿ ಬಗ್ಗೆ. ಇಲ್ಲ ಅಂದರೆ ನಾ ಅವಳ ವಿಷಯಕ್ಕೆ ಹೋಗಲ್ಲ ಸಿದ್ದು. ಯಾಕಂದರೆ ನನಗೆ ಅವಳ ಖುಷಿ ಮುಖ್ಯ. ಅವಳು ಯಾರನ್ನೇ ಮದುವೆ ಆದರೂ ಸಂತೋಷವಾಗಿ ಇದ್ದರೆ ಅಷ್ಟೇ ಸಾಕು, ನನಗೆ ಬೇರೆ ಏನೂ ಬೇಡ. ಇದನ್ನೆಲ್ಲ ನಾ ಸ್ವಾತಿಗೆ ಹೋಗಿ ಹೇಳ್ಬೋದಿತ್ತು ಕಣೋ, ಲವ್ ಮಾಡ್ತಿದ್ದೀನಿ ಅಂತಾನೂ ಹೇಳ್ಬೋದಿತ್ತು. ಆದರೆ ಇವಾಗ ನಾನು ಏನಾದರೂ ಹೋಗಿ ಹೇಳಿದರೆ ಎಂಗೇಜ್ಮೆಂಟ್ ಆಗ್ತಾ ಇರೋ ಹುಡುಗಿ ಅವಳು ಮುಂದೆ ಅವಳ ಲೈಫಲ್ಲಿ ಪ್ರಾಬ್ಲಮ್ ಆಗಬಾರ್ದು ಅಲ್ವಾ? ಅದಕ್ಕೆ ನಿಮ್ಮ ಹತ್ರ ಮಾತಾಡ್ತಿದ್ದೀನಿ. ಒಂದು ಸಲ ಸ್ವಾತಿ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ನನಗೆ ಹೇಳ್ತೀರಾ ಎಂದು ಕೇಳಿದನು ಮುತ್ತು. ಇವನೇನು ನಮ್ಮ ಅಮ್ಮು ಬಗ್ಗೆ ಇಷ್ಟೊಂದು ಯೋಚಿಸ್ತಿದ್ದಾನೆ, ಪಾಪ ಅಮ್ಮುನ ಮನಸಾರೆ ಪ್ರೀತಿಸ್ತಿದ್ದಾನೆ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ, ನೋಡಿ ಮುತ್ತು ಅವರೇ, ಅವಳು ಒಪ್ಪಿಗೆ ಕೊಟ್ಟ ಮೇಲೇ ಎಂಗೇಜ್ಮೆಂಟ್ ಮಾಡೋದು ಅಂತ ಮಾತಾಗಿದೆ. ಇವಾಗ ನೀವು ಅದನ್ನು ನಿಮ್ಮ ಮನಸ್ಸಿನಿಂದ ತೆಗೆದುಬಿಡಿ ಎಂದು ಹೇಳಿದನು ಸಿದ್ದು. ಹೌದಾ, ಆಯಿತು ಸಿದ್ದು, ಅವಳೇ ಒಪ್ಕೊಂಡಿದ್ದಾಳೆ ಅಂದರೆ ನಾನು ಏನೂ ಮಾಡೋಕ್ಕಾಗಲ್ಲ. ನನ್ನ ಪವಿತ್ರವಾದ ನಿಷ್ಕಲ್ಮಶ ಪ್ರೀತಿಗೆ ದೇವರು ಮೋಸ ಮಾಡಿಬಿಟ್ಟ ಎಂದು ತುಂಬ ನೊಂದುಕೊಂಡನು ಮುತ್ತು. ಮುತ್ತುವಿಗೆ ಸಮಾಧಾನ ಮಾಡಿ ಅಲ್ಲಿಂದ ಸೀದಾ ಮನೆಗೆ ನಡೆದನು ಸಿದ್ದು. ಮುತ್ತು ಸ್ವಾತಿಗೆ ಇಷ್ಟಪಡ್ತಿದ್ದಾನೆ, ಆದರೆ ಸ್ವಾತಿ ಬೇರೆ ಯಾರನ್ನೋ ಪ್ರೀತಿಸ್ತಿದ್ದಾಳೆ, ಅವನು ಇನ್ಯಾರನ್ನೋ ಪ್ರೀತಿಸ್ತಿದ್ದಾನೆ. ಎಷ್ಟು ವಿಚಿತ್ರ ಈ ಜೀವನ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಚಿಂತೆಯಲ್ಲಿ ಮುಳುಗಿದನು ಸಿದ್ದು.